ಯಾರು ಡಮ್ಮಿ ಯಾರು ಡ್ಯಾಡಿ ಅನ್ನೋದು ಹುಕ್ಕೇರಿ ತಾಲೂಕು ಜನರು ತೋರಿಸಿದ್ದಾರೆ. ವಿನಯ್ ಪಾಟೀಲ್. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಹುಕ್ಕೇರಿ ತಾಲೂಕು ಸ್ವಾಭಿಮಾನಿ ಪ್ಯಾನೆಲ್ ಅಭ್ಯರ್ಥಿಯಾಗಿರುವ ವಿನಯ್ ಪಾಟೀಲ್ ಅವರು ಭರ್ಜರಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಸಂಕೇಶ್ವರ ನಗರದ ಎಸ್ಡಿವಿಎಸ್ ಸಂಘದ ಮುಖ್ಯ ಕಚೇರಿಯಲ್ಲಿ ಗೆಲುವು ಸಾಧಿಸಿದ ವಿದ್ಯುತ್ ಸಂಘದ ನಿರ್ದೇಶಕರಾದ ವಿನಯ್ ಪಾಟೀಲ್ ಅವರಿಗೆ ತಾಲೂಕಿನ ಕೇಸ್ತಿ, ನಿಡಸೋಶಿ, ಸಿಂದಿಹಟ್ಟಿ, ಯರಗಟ್ಟಿ, ಅಮ್ಮನಗಿ, ಕಮತ್ನೂರ್, ಸಂಕೇಶ್ವರ್, ಯಮಕನಮರಡಿ, ದಡ್ಡಿ ಹೀಗೆ ಮುಂತಾದ ಗ್ರಾಮಗಳಿಂದ ಜನರು ಬಂದು ಸತ್ಕಾರವನ್ನು ನೆರವೇರಿಸಿದರು.
ಏನೇ ಬರಲಿ, ಏನೇ ಬರಲಿ, ಯಾರಪ್ಪ
ಪಾಟೀಲ್ರಿಗೆ,
ಸ್ವಾಭಿಮಾನಿ ಪೆನಲ್ಗೆ, ಸ್ವಾಭಿಮಾನಿ ಪೆನಲ್ಗೆ.
ಸತ್ಕಾರ ಕಾರ್ಯಕ್ರಮವನ್ನು ಸ್ವೀಕರಿಸಿದ ನಂತರ ವಿದ್ಯುತ್ ಸಂಘದ ನಿರ್ದೇಶಕರಾದ ವಿನಯ್ ಗೌಡ ಪಾಟೀಲ್ ಅವರು ಹುಕ್ಕೇರಿ ತಾಲೂಕಿನಲ್ಲಿ ಆಗಿರುವ ಬೆಳವಣಿಗೆಗಳ ಬಗ್ಗೆ ಮಾಧ್ಯಮದ ಮುಂದೆ ಮಾತನಾಡಿದರು.
ಈ ಚುನಾವಣೆ ಬರೇ ಹುಕ್ಕೇರಿ ತಾಲೂಕಿಗೆ ಸೀಮಿತವಾಗಿರಲಿಲ್ಲ. ಇಷ್ಟು ದಿನ ಏನಾಗಿತ್ತು, ನಾವು ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ವಿ, ಹೊರಗೆ ಏನು ನಡೆದೈತೆ ನಮ್ಗೆ ಗೊತ್ತೇ ಇರಲಿಲ್ಲ. ನಿನ್ನೆ ಬೆಳಗ್ಗೆ ಅಂದರೆ ಮೊನ್ನೆ ರಾತ್ರಿ ನಿನ್ನೆ ನಸಿಕ್ನಾಗ ಏನು ಒಂದು ಎಲೆಕ್ಷನ್ ರಿಸಲ್ಟ್ ಏನು ಬಂತಲ್ಲ, ರಿಸಲ್ಟ್ ಬಂದ ಮೇಲೆ ನಮ್ಮ ತಾಲೂಕುದಾರಂತೂ ಎಲ್ಲ ರೀತಿ ಸಂಭ್ರಮಾಚರಣೆಯಲ್ಲಿ ಇದ್ದದಾರ್ರಿ. ಅದ್ರ ಜೊತೆಗೆ ನಮ್ಮ ಇಡೀ ಬೆಳಗಾವಿ ಜಿಲ್ಲಾ, ಉತ್ತರ ಕರ್ನಾಟಕ, ಆಮೇಲೆ ಇಡೀ ಕರ್ನಾಟಕನಾಗ ಎಷ್ಟು ಕುತೂಹಲ ಮೂಡಿಸಿತ್ತಂದ್ರೆ ಆ ದಿನ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇತ್ತು, ಯಾರೂ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನೋಡಿಲ್ಲ ಅಂತ ಎಲ್ಲರೂ ಅದ ಹೇಳಾಕತ್ತಾರ್ರಿ. ಏನಪ್ಪಾ ಅಂತಂದ್ರೆ ಎಲ್ಲರೂ ನಿಮ್ಮ ಚುನಾವಣೆಯಲ್ಲಿ ಏನು ನಡೀತಾ ಇದೆ, ಯಾವ ರೀತಿ ರಿಸಲ್ಟ್ ಬರ್ತಾ ಇದೆ, ಯಾಕಪ್ಪ ಅಂತಂದ್ರೆ ನೀವು ವಾತಾವರಣ ನೀವು ನೋಡಿರ್ಬೇಕ್ರಿ. ನೀವು ಒಂದು 10-15 ದಿನ ಇಡೀ ಕ್ಷೇತ್ರದಲ್ಲಿ ಯಾವ ರೀತಿ ಅವ್ರು ಅಪಪ್ರಚಾರ ಮಾಡ್ಕೊಂಡು ಹೊಂಟಿದ್ರು ಮತ್ತು ಪ್ರತಿಷ್ಠೆ ಅಂತ ಅವ್ರು ತಗೊಂಡಿದ್ರು. ಅವ್ರ ಪರ್ಸನಲ್ ಪ್ರತಿಷ್ಠೆ ವರ್ಸಸ್ ಸ್ವಾಭಿಮಾನ ಯಾರ್ದಪ್ಪ ಅಂತಂದ್ರೆ ನಮ್ಮ ಹುಕ್ಕೇರಿ ಜನರ ಮತ್ತು ನಮ್ಮ ಇಡೀ ಬಳಗದ ಒಂದು ಸ್ವಾಭಿಮಾನದ ಒಂದು ಇದಾಗೈತಿ ಎಲೆಕ್ಷನ್ ಇದು. ಆ ನಿಟ್ಟಿನಲ್ಲಿ ಇದೇನು ಒಂದು ಜಯ ಆಗೈತಿ, ಅಭೂತಪೂರ್ವ ಜಯ ಇದು. ಇದು ಎಲ್ಲ ಸ್ವಾಭಿಮಾನಿ ಹುಕ್ಕೇರಿ ಜನತೆಗೆ ಸಲ್ಲಿಸ್ತೈತೆ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ರೀ, ಎ ಬಿ ಪಾಟೀಲ್ ಸಾಹೇಬ್ರ ಶಕ್ತಿ ಏನೈತಲ್ಲ, ಅದನ್ನ ಬಹಳಷ್ಟು ಜನ ಹೆಂಗೆ ತಿಳ್ಕೊಂಡಿದ್ರು ಅವರು ಅಂದ್ರೆ ಇವ್ರದ್ದು ಮುಗಿದು ಹೋಗೈತಂತ.
ಸತತವಾಗಿ ಒಂದು 10-15 ವರ್ಷ ಆಯ್ತು ಸಾಹೇಬ್ರು MLA ಇಲ್ಲ. ಆದ್ರೆ ಅವರಾದಂಥ ಒಂದು ಅಭಿಮಾನಿ ಬಳಗ ನಮ್ಮ ತಾಲೂಕಿನಾಗ ಐತೆ ಐತಿ. ಯಾಕಪ್ಪ ಅಂತಂದ್ರೆ ಆ ಶಕ್ತಿ, ಎ ಬಿ ಪಾಟೀಲ್ ಶಕ್ತಿ ಏನೈತಲ್ಲ, ಬರೇ ರಾಜಕೀಯಕ್ಕೆ ಸೀಮಿತವಾದಂಥ ಒಂದು ಶಕ್ತಿ ಅಲ್ಲ, ಎಲ್ಲ ರೀತಿ ಸಮಾಜ ಕಾರ್ಯಗಳಲ್ಲಿ ತೊಡಗಿಸ್ಕೊಂತ ಕಾರ್ಯ ಇವು ವ್ಯಕ್ತಿಯವರು. ಯಾವುದೇ ಮದುವೆ ಇರಲಿ, ಯಾರೇ ತಿರ್ಕೊಂಡಿದ್ದಿರಲಿ, ಯಾರು ಬರ್ಲರೇ ಬಿಡಲಿ, ಅವ್ರೇ ಅಂತೂ ಹಜರ್ ಇರತ್ತಾರ. ಮತ್ತು ಯಾವುದೇ ಜಾತ್ರೆ ಇರಲಿ ಅಲ್ಲಿಯೂ ಹಜರ್ ಇರತ್ತಾರ. ಅಂದ್ರೆ ಅದ್ರ ಅರ್ಥ ಏನಪ್ಪ, ನಿರಂತರವಾಗಿ ಏನು ಒಂದು ಸಮಾಜನಾಗ ಎಲ್ಲರ ಜೊತೆ ಟಚ್ ಇರುವಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಮಾನ್ಯ ಶ್ರೀ ಎ ಬಿ ಪಾಟೀಲ್. ಆ ವ್ಯಕ್ತಿಗೆ ಇವ್ರು ಏನಂದ್ರಪ್ಪ ಅಂತಂದ್ರೆ ಅದು ಏಕವಚನದಲ್ಲಿ ಏನು ಮಾಡ್ಕೊಂಡ್ರಲ್ಲ, ಏನಂದ್ರು ಡಮ್ಮಿ ಅಂತಂದ್ರಲ್ಲ, ಅದು ಬಹುಶಃ ಒಂಥರ ವರದಾನ ಆಗಿ ನಮಗೆ ಇದಾಯ್ತು, ಪ್ರಾಪ್ತಿ ಆಯ್ತು. ಅದು ಅಂದ ಮೇಲೆ ಜನರು ಭಾವುಕರಾಗಿ ಹಿಂಗೆ ಅನ್ಬಾರ್ದಾಗಿತ್ತಪ್ಪ, ನಮ್ಮ ಎ ಬಿ ಪಾಟೀಲ್ ಶಕ್ತಿ ಏನೈತಿ, ನಮ್ಮ ತಾಲೂಕಿನ ಶಕ್ತಿ ಏನೈತಿ, ಮತ್ತು ಎ ಬಿ ಪಾಟೀಲ್ರಿಂದ ಯಾರೋ ಹುಕ್ಕೇರಿ ತಾಲೂಕದವರು, ಹಿರಿ ಮನುಷ್ಯ, ಹುಕ್ಕೇರಿ ತಾಲೂಕದ ಹಿರಿ ಮನುಷ್ಯ, ಅವ್ರು ಅಪಮಾನ ಮಾಡಿದ್ರೆ ನಮಗ ಅಪಮಾನ ಮಾಡ್ದಂಗೆ ಅಂತ ಭಾವಿಸ್ಕೊಂಡು ಒಂದು ಬಹುಶಃ ಒಂದು 20-30% ಜಾಸ್ತಿ ಒಂದು ನಮ್ಗೆ ಕನ್ವರ್ಷನ್ ಆಯ್ತು ವೋಟರ್ಸ್ನಾಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ರಮೇಶ್ ಕತ್ತಿ ಕಾಕಾರ ಏನು ಹೇಳಿದ್ರು ಆ ದಿನ, ಇನ್ನೂ ನನಗೆ ಕಿವ್ಯಾಗ ಐತಿ, 28ನೇ ತಾರೀಕು ಈ ತಾಲೂಕಿನಾಗ ಯಾರ ಡಮ್ಮಿ ಯಾರ ಡ್ಯಾಡಿ ಅಂತ ತೋರಿಸ್ಕೊಡ್ತೇನೆ ಅಂತ ಹೇಳಿದ್ರು, ಅವ್ರು ಸಿದ್ಧಪಡಿಸ್ಯಾರ ಇವತ್ತು ಅಷ್ಟೇ.